ಹಾಗಾಗಿನೇ ಇಷ್ಟು ಜನರ ಪ್ರೀತಿಯನ್ನು ಗಳಿಸಿದ್ದಾರೆ. ನೋಡಿ, DK Shivakumar ಅವರು ಕೂಡ ಮೌನವಾಗಿ ಭಾವುಕರಾಗಿದ್ದರು ಅವರು ನಿನ್ನೆ ಡೆಲ್ಲಿಯಲ್ಲೇ. ಬಹಳ ಒಡನಾಟ ಅವ್ರದ್ದು. DK Shivakumar ಅವರು ಭಾಳಷ್ಟು ಬಾರಿ ಅವ್ರ ಮನೆಗೆ ಹೋದಾಗ ಆ ಆತ್ಮೀಯತೆಯನ್ನು ಸ್ವೀಕರಿಸಿದ್ದಾರೆ ಅವರು. ಅದರ ಜೊತೆಗೆ Siddaramaiah ನವರು ಕೂಡ ಅವ್ರ ಜೊತೆಗಿನ ಕೆಲವೊಂದಿಷ್ಟು ನೆನಪುಗಳನ್ನು ಮೆಲುಕು ಹಾಕ್ತಾನೇ ಇದ್ದರು. ಹೋದಾಗ IBL ಉಳ್ಕೊಂಡ್ರು ಶಾಮನೂರವರು ಬಿಡ್ತಾ ಇರಲಿಲ್ಲ, ಮನೆಗೆ ಕರ್ಕೊಂಡು ಹೋಗಿ ಊಟ ಮಾಡಿಸಿ ಕಳಿಸ್ತಾ ಇದ್ರು. ಮತ್ತು ಕಾಂಗ್ರೆಸ್ ಪಕ್ಷದ ಕೆಲವೊಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದ್ರೆ ಶಾಮನೂರು ಅವರ ಸಲಹೆಗಳನ್ನು ಕೂಡ ನಿರಂತರವಾಗಿ ಪಡೆದುಕೊಳ್ತಾ ಇದ್ರು. ಜಾತಿ ಧರ್ಮ ಅಂತ ಯಾವತ್ತೂ ಶಾಮನೂರವರು ಮಾಡಲಿಲ್ಲ. ಅವರು ಆ ಸಮುದಾಯಕ್ಕೆ ಸೇರಿದವರಾಗಿರ್ಬೋದು ವೀರಶೈವ, ಆದರೆ ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತಹ ಕೆಲಸವನ್ನು ಮಾಡ್ತಾಯಿದ್ರು. ಎಷ್ಟೋ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ, ದರ್ಗಾಗಳನ್ನು ಕಳಿಸ್ಕೊಟ್ಟಿದ್ದಾರೆ, ಕಟ್ಟಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಅಲ್ಲಿ ದಾವಣಗೆರೆ ಈಗ ಕ್ಲೀನ್ ಸಿಟಿ ಆಗಿದೆ ಅಂತ ಹೇಳಿದ್ರೆ ಅವರ ಕೊಡುಗೆ ಇದೆ, ಅವರ ಹಿಂದಿನ ಶಕ್ತಿ ಇದೆ ಅವ್ರದ್ದು. ಸಾಕಷ್ಟು ಜನ ನಾಯಕರು ಕೂಡ ಅಂತಿಮ ದರ್ಶನ ಪಡೀತಾ ಇದ್ದಾರೆ. ಉಮಾಶ್ರೀರು ಕೂಡ ಇದ್ದಾರೆ. ಹಾಗೆ ಎಲ್ಲ ಬಹುತೇಕವಾಗಿ ಸಂಪುಟದ ಸಹೋದ್ಯೋಗಿಗಳು, MLAಗಳು, MLCಗಳು ಕೂಡ ಬಂದಿದ್ದಾರೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತ್ಯ ಸಂಸ್ಕಾರ ನೆರವೇರುತ್ತೆ. ಮತ್ತು ಅಲ್ಲಿ ಮಂತ್ರ ಪಠಣೆ ಕೂಡ ಆಗುತ್ತೆ. ಮಠಾಧೀಶರು, ಅವ್ರ ಸಮುದಾಯದ ಮಠಾಧೀಶರು ಕೂಡ ಬಂದಿದ್ದಾರೆ. ಅಲ್ಲಿ ಅವರ ಪುತ್ರರು, ಪುತ್ರಿಯರು ಮತ್ತು ಅವರ ಇಡೀ ಬಂಧು ಬಳಗವೇ ಮೌನಕ್ಕೆ ಶರಣಾಗಿದೆ. ಮೊಮ್ಮಕ್ಕಳಂದರೆ ಬಹಳ ಪ್ರೀತಿ ಅವ್ರಿಗೆ, ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ, ಭಾಳ ಮುದ್ದು ಮಾಡ್ತಾಯಿದ್ರು. ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋಗಳನ್ನು ನೋಡ್ತಾ ಇದ್ವಿ. ಕೆಲವೊಂದಿಷ್ಟು ಆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಕುಟುಂಬಸ್ಥರಂದರೆ ಬಹಳ ಪ್ರೀತಿ ಅವ್ರಿಗೆ ಮತ್ತು ಮಕ್ಕಳೊಂದಿಗೆ ಉತ್ತಮವಾದಂಥ ಒಂದು ಒಡನಾಟವನ್ನು ಹೊಂದಿದ್ರು ಅವರು. ಹಾಗಾಗಿನೇ ಈಗ ಅವ್ರನ್ನ ಕಳೆದುಕೊಂಡು ದಾವಣಗೆರೆಯ ಜಿಲ್ಲೆ ಜನ ಕಣ್ಣೀರು ಹಾಕ್ತಾ ಇದ್ದಾರೆ. ಅಪ್ಪಾಜಿಯವರ ಕೊಡುಗೆ ನೆನೆದು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಅವ್ರು ಕೊಟ್ಟಂತಹ ಕೊಡುಗೆಗಳನ್ನು ನೆನೀತಾ ಇದ್ದಾರೆ ಅವರು. ಯಾವೊಬ್ಬ ನಾಯಕರು ಕೂಡ ಇಷ್ಟೊಂದು ಕೊಡುಗೆಯನ್ನು ಕೊಡ್ಲಿಕ್ಕೆ ದಾವಣಗೆರೆಗೆ ಸಾಧ್ಯನೇ ಇಲ್ಲ ಅಂತೇಳಿ. ಯಾಕೆಂದರೆ ಅದೊಂದು ಶಕ್ತಿ ಆಗಿತ್ತು, ಅದು ವ್ಯಕ್ತಿ ಆಗಿರಲಿಲ್ಲ. ಶಾಮನೂರು ಶಿವಶಂಕರಪ್ಪನವರು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ಮಾಡಿದಂಥವ್ರು ಅವರು, ಶಿಕ್ಷಣ ವ್ಯವಸ್ಥೆಯನ್ನು ಬದಲಾಯಿಸಿದಂಥವ್ರು. ಪ್ರತಿಯೊಬ್ಬರಿಗೂ ಕಲಿಕೆ ಬಹಳ ಇಂಪಾರ್ಟೆಂಟ್ ಅಂತೇಳಿ ನೂರಾರು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿಸಿಕೊಟ್ಟಂಥವ್ರು. ಮತ್ತು ಆಸ್ಪತ್ರೆಗಳಿರಲಿಲ್ಲ ಅಲ್ಲಿ ದಾವಣಗೆರೆಯಲ್ಲಿ. ಪಾಪ ಎಲ್ಲರೂ ಕೂಡ ಬೆಂಗಳೂರಿಗೆ ಹೋಗಬೇಕಾಗಿತ್ತು. ನೋಡ್ತಾ ಇದ್ದೀವಿ, ನೇರ ದೃಶ್ಯ ಇದು. ಕುಶಾಲ ತೋಪು ಸಿಡಿಸ್ತಾರೆ ಈಗ. ಸರ್ಕಾರಿ ಸಕಲ ಗೌರವದೊಂದಿಗೆ ಅಂತ್ಯ ಸಂಸ್ಕಾರ ನೆರವೇರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಮುಕ್ತಾಯ ಆಗುತ್ತೆ. ಕುಶಾಲ ತೋಪನ್ನು ಸಿಡಿಸಲಾಗ್ತಾ ಇದೆ ಈಗ. ಗಣ್ಯರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಬಡವರ ಬಂಧುಗೆ ಕಂಬನಿಯ ವಿದಾಯವನ್ನು ಹೇಳ್ತಾ ಇದ್ದಾರೆ. ಬೆಣ್ಣೆ ನಗರಿಯ ಜನ ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ.
ಕೆಲವು ಜನರಂತರೂ ಕೂಡ ತಮ್ಮ ಮನೆಯ ಯಜಮಾನನ ಕಳೆದುಕೊಂಡಂಥ ಆ ನೋವಿನಲ್ಲಿದ್ದಾರೆ. ಒಂದು ಕ್ರಾಂತಿಕಾರಿ, ಶಿಕ್ಷಣದಲ್ಲಿ ಕ್ರಾಂತಿಕಾರಿ ಅಂತ ಕರೀತಾ ಇದ್ರು ಅವ್ರನ್ನ. ದಾವಣಗೆರೆಯ ದಣಿ ಇನ್ನು ನೆನಪು ಮಾತ್ರ ಅನ್ನುವಂತಾಗಿದೆ ಈಗ. ಅವರ ಇಡೀ ಕುಟುಂಬ ಭಾಳ ಅಚ್ಚುಮೆಚ್ಚು ಅವ್ರಿಗೆ. ಅದರ ಜೊತೆಗೆ ಅವ್ರ ಮನೆಯಲ್ಲಿ ಕೆಲಸ ಮಾಡುವಂಥವ್ರು, ಅವರ ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂಥವ್ರು ಏನಿದ್ದಾರೆ ನೌಕರರು, ಅವರೆಲ್ಲರಿಗೂ ಕೂಡ ಅಪ್ಪಾಜಿ ಅಂತಲೇ ಅವರು ಖ್ಯಾತಿಯನ್ನು ಕಂಡಿದ್ರು.